first, Then we talk about credit monitoring services, then, of course, regulatory regulations. You have a lot of laws which govern cyber. For example, you have GDPR in Europe if you're <laughs> <laughs> you uh, uh, in <laughs> <laughs> <security. laughs> <laughs> ರಿ ಅಧಿಕಾರದ ನದಿಮಣ್ಣು ವಶದ ಜಾಗಿದ್ದ ಮಹಿಳಾ ಪಾಟೋತಾ ಪಾಟೋ ಟೈಮ್ ಸೇ ಜಾಲಕರು ಅಣ್ಣನಪ್ಪನವರು ಅವರು ನಮ್ಮಪ್ಪನ ಪ್ರಯತ್ನ ಮಾಡ್ತಾರೆ ಮಾನ್ಯ ಉಪಾಧ್ಯಕ್ಷರ ಅವರು ಪ್ರಯತ್ನ ಅಪೇಕ್ಷೆ ಅವನಾಗಿ ಸುಬ್ಬಂದೇವರ ಚಂದಿಶರ ಹುರಿಯನ್ನು ನಮ್ಮನ್ನು ಸಹ ಕಟ್ಕೊಂಡು ನಾವು ಹಾಗೆ ಅನಂತ ಜನರಿಗೆ ಉದ್ದೇಶ ಮಾಡಿಕೊಂಡು ಯಾರು ಅವಕಾಶ ಮಾಡಿಕೊಂಡು ತುಂಬ ಸಂತೋಷ ಆಗ್ತದೆ ನನ್ನ ಒಂದು ಕುಟುಂಬವನ್ನು ಸತ್ತ ಮೇಲೆ ಸ್ಮರ್ಶಾತ್ರಿತ ಸಹ ಸಮಾಜ ಮಾಡಬೇಕಾದ್ರೆ ನಿವಾರಿಸುವ ಯಾರೇ ಆಗಿರಲಿ ಇವತ್ತು ಮಾನವ ಸಾಮಾನ್ಯ ತಮ್ಮ ತಮ್ಮ ಸಹಭಾಗಿಗಳು ತಮ್ಮ ಸಹಜರು ಅವಶ್ಯಕತೆ ಇರೋ ಅನುಭವವನ್ನು ಅವರು ದಾರೇ ಆಗುತ್ತೆ ಶಿವಶಂಕರ್ ಅವರ ಅನುಭವಕ್ಕೆ ದಾರಿ ಮಾಡಿಲ್ಲ ಸಮಾಜಕ್ಕೆ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಹಾಗಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ ಮತ್ತೆ ಈ ಕಾರ್ಯಕ್ರಮದ ಉದ್ದೇಶ ಏನು ಸೊ ಏನು ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಫೆಲ್ವಿನಲ್ಲಿ ಅದನ್ನು ಕೇಳಿದ್ದೀವಿ ನಮ್ಮ ದಿವಂಗತ ದಿವಯ್ ಶಂಕರ್ ಸಾಹೇಬ್ ಈಗಾಗ ಅವರ ಜೊತೆಯಲ್ಲಿ ನಾವೆಲ್ಲ ಒಡನಾಡಿಂಗಾಗಿ ಕೆಲಸ ಮಾಡಿದ್ದೀವಿ ಈಗಾಗಲೇ ಕೈಗೊಂಡು ಜೊತೆ ಬಹಳ ಸಂಘಟನೆಗಳ ನಾಯವಾಗಿ ಭಾಳ ಒಂದು ಸಂಘಟನೆಯಿಂದಲೇ ಕೊಡ್ತಾ ಇತ್ತು ಅಂಥ ಸಂದರ್ಭದಲ್ಲಿ ಮಾನ್ಯ ಅಂಬೇಡ್ಕರ್ ಡಾಕ್ಟರ್ ಆನಂದರಾಜ್ ಅಂಬೇಡ್ಕರ್ ಅವರ ಮಗನಾದಂಥ ಆಸ್ಪತ್ರೆ ಆ ಜವಾಬ್ದಾರಿಯನ್ನು ನಡೆಸುತ್ತೆ ನೀನು ಇನ್ನು ಮುಂದೆ ಇದನ್ನು ಡಿವಾಯಿಸ್ಬೇಕು ಅವರನ್ನು ಆಯ್ಕೆ ಮಾಡಿದ್ದಾರೆ ಎಲ್ಲಾ ಕಡೆ ಚಟುವಟಿಕೆಯಿಂದ ಅಂಬೇಡ್ಕರ್ ಜಯಂತಿ ಆಗ್ಬಹುದು ಬಡವರಿಗೆ ಕೊಡಿಸುವಂತ ಕಾರ್ಯಕ್ರಮಗಳಾಗಬಹುದು ಮತ್ತೆ ಓದಸ್ಥ ಬಡ ಭಕ್ತರಿಗೆ ಆಯ್ಪಾ ಪ್ರತಿಯೊಬ್ಬರು ಬಹಳ ಅನ್ಯೋನ್ಯವಾಗಿ ಮಾತಾಡುವುದು ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಹಿಡಿಯೂರಾಗಿ ನಮ್ಮೆಲ್ಲರೂ ಸಹಕಾರ ಈ ಭಾಗದಲ್ಲಿ ಮಹದೇವಪುರ ವಿಧಾನಸಭಾ ಇದೆ ನಾವು ನಾನು ರಾಜ್ಯಾಧ್ಯಕ್ಷನಾಗಿ ಅನುಸಿ ಜಾತಿಗಳ ಐಕ್ಯತಾ ಸಮಿತ ರಾಜ್ಯಾಧ್ಯಕ್ಷ ಹಾಗಾಗಿ ಇರುತ್ತೆ ಅವರಿಗೆ ಬೆಂಬಲವಾಗಿ ಇಟ್ಕೊಂಡು ನಾವು ಅವರಿಗೆ ಸಹಾಯ ಮಾಡಿದ್ವಿ ಅಂಬೇಡ್ಕರ್ ಅವರ ಮೂರನೇ ಜನ್ಮ ದಿನಾಚರಣೆಯ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಿಪಬ್ಲಿಕ್ ಸೇನೆ ಮತ್ತು ಕರ್ನಾಟಕ ಜನಜೋಲ ಸಂಘಟನೆಯ ಆಶ್ರಯ ಸಂಯುಕ್ತ ಆಚರಣೆಯೊಂದಿಗೆ ಒಂದು ಆಚರಣೆ ಮಾಡಿದ್ವಿ ಎರಡನೇ ವಿಷಯ ವಿಚಾರ ಸಂಕೀರ್ಣ ಅಧ್ಯಯನ ಬಹಳಷ್ಟು ಜನ ಈ ದಿನ ವಿಚಾರದ ಕೊರತೆ ಇದೆ ಆ ವಿಚಾರದ ಕೊರತೆಗೆ ಪೋಷಕರಾದ ತಂದೆ ತಾಯಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸೋದರೂ ಒಂದು ಕಡೆ ವಿದ್ಯಾಭ್ಯಾಸ ಕುಚಿತ ಆಗಿರೋದ್ರಿಂದ ವಿಚಾರದ ಕೊರತೆ ಕಡಿಮೆ ಆಗ್ತದೆ ಹಾಗಾಗಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಹುದ್ದೆಗೆ ಭಾಳ ಮಹತ್ವವನ್ನು ಸಹ ಕೊಡಬೇಕು ಆ ನಿಟ್ಟಿನಲ್ಲಿ ಕ್ರಿಯಾ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ ಮೂರನೇದಾಗಿ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರವನ್ನು ವಿತರಣೆ ಮಾಡಿದ್ದೀವಿ ಯಾಕೆ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರವನ್ನು ವಿತರಣೆ ಮಾಡಿದ್ವಿ ಅಂದರೆ ಇವರು ನಮ್ಮ ಮರಳಿಯಲ್ಲಿ ನಮ್ಮ ಪ್ರಸಂಗದಲ್ಲಿ ತಗೊಂಡು ಹುದ್ದೆಯನ್ನು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಸಂಘಟನೆಯನ್ನು ಬಲಿಷ್ಠವಾಗಿ ಸಂಘಟನೆ ಬಲಿಷ್ಠ ಸಾಧಿಸಲು ಬಡಿದ ಮಟ್ಟಗಳು ಆಗೋದಕ್ಕೆ ಸರ್ಕಾರದ ವಿರುದ್ಧ ಹೋರಾಟದ ಯೋಜನೆಗಳನ್ನು ಮುಂದೆ ಒಳ್ಳೆಯ ಅನುಕೂಲ ಆಗುತ್ತದೆ ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳ ವಿತರಣೆ ಸಂಘಟನೆಯನ್ನು ಆರೋಗ್ಯ ಪೂರ್ಣವಾಗಿ ಉದ್ದೇಶ ಇದೆ ಈ ಸಮಾಜದಲ್ಲಿ ಬಹಳಷ್ಟು ಜನ ಸಮಾಜದ ಏಳಿಗೆಗಾಗಿ ಶ್ರಮಿಸಿದಂತ ಹೋರಾಟಗಾರರು ಗಿಡ ಶಂಕರ್ ನಾಯಕರು ರಾಜಕಾರಣಿಯಾಗಿ ಪಟೇಲ್ ಹಿನ್ನೆಯರು ಐಎಸ್ ಅಧಿಕಾರಿ ಕೆ ಅಧಿಕಾರಿ ದೇವರ ಪ್ರ Within we had a call with the, we show the, the, show show. Show the కొడారే ఏమొస్తాదిండి అంటే నిన్నటిలో మనం కార్యకర్తలు అందరూ మొమలేకంటా దిగకపో कोन था बेटा इनका सारे काम करने में चाहे में एक और भाई क्लास है क्लास है और पापा साथ में करता था एक वर्ष और टूर में थिएटर करता था और वो प्रोमोशन आगे ये कार्यक्रम ¡Vaya! Para... Thank so ¡Vengan